Dileep ಕುಮಾರ್ಗೆ, ದಿಲೀಪ್ ಕುಮಾರ್ಗೆ,
Dileep ಕುಮಾರ್ಗೆ ಜೈ. ನಿಮ್ಮ ಓಟು ಯಾರಿಗೆ?
ದಿಲೀಪ್ ಕುಮಾರ್ಗೆ, ದಿಲೀಪ್ ಕುಮಾರ್ಗೆ, ದಿಲೀಪ್ ಕುಮಾರ್ಗೆ.
ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ?
ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅದು ಮನೆ ಮನೆ ಪ್ರಚಾರ ಬಹಳ ಕಷ್ಟ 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 ಇದೆ. ಇದು ತುಂಬಾ ದೊಡ್ಡ ಕ್ಷೇತ್ರ. ಹಂಗಾಗಿ ಸರ್ ಇಲ್ಲ ಇಲ್ಲ ಅದಕ್ಕೆ ಅಂತ ಬಂದಿಲ್ಲ. ಈ ಕಡೆ ಒಂದು ರೌಂಡ್ ಹೊಡಿತಾ ಇದ್ದೆ. ಈಗ ಸ್ಯಾಟರ್ಡೆ ಸಂಡೇ ರಜಾ ಅಲ್ವಾ, ಸೊ ಹಂಗಾಗಿ ನಂದು ಇಲ್ಲೇ ಸರ್, ಬರಬಲ್ಲಿ ಹೌದು. Practising advocate sir, advocate. Okay, please support support ಮಾಡಿ. ಸೊ Dileep kumar ಅಂತ ಇಲ್ಲೇ ಇರೋದು, ಭದ್ರಪ್ಪ ಲೇಔಟ್. ಸೊ ಇಲ್ಲೇ ಇರೋದು ಭದ್ರಪ್ಪ ಲೇಔಟ್. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ವಾರ್ಡ್ ಆಗಿದೆ. ಹೌದು, ನಂದೇ ಜ್ಯೂಸ್. Dileep kumar ಅಂತ ಅಡ್ವೊಕೇಟ್. ಅಯ್ಯೋ ಇರ್ಲಿ ಬಿಡು, ದಿನಕ್ಕೆ ಐವತ್ತು ಫೋನ್ ಬಂದ್ರೆ ನಾ ಎಲ್ಲಿಂದ ಕೆಲಸ ಮಾಡ್ತೀನಿ?
ಅಲ್ಲ, ಬೇರೆ ಯಾವ್ದಾದ್ರು
ಹ್ಮ್
ಸಪೋರ್ಟ್ ಮಾಡಬೇಕು ಅಲ್ವಾ? ಅದೇ ಎಲ್ಲಿಂದ ನಾವು ಬಂದಾಗ ಯಾಕೆ
ಅದೇ ಇಂಪ್ರೆಷನ್ ಈ ಸಲ ಇದೆ.
ಎಲೆಕ್ಷನ್ ಅಷ್ಟೇ ಕಾಣೋದು.
ಅದೇ ಅದೇ
ಈ ಸಲ ಯಾರಿಗೂ ಪ್ರಿಡಿಕ್ಷನ್ ಇಲ್ಲ.
ಹೌದೌದು,
ತುಂಬಾ ಗೊಂದಲ ಇದೆ ಜನಗಳಿಗೆ, ಯಾರಿಗೆ ಹಾಕ್ಬೇಕು.
ಗೊತ್ತಾಗ್ತಾ ಇದೆ ಅವ್ರದ್ದು ಇಬ್ಬರದ್ದು ಅಲ್ವಾ?
ಹೌದೌದು ಹೌದು.
ಅದೇ
ಭಾಳ ಅವ್ರನ್ನ ಹುಡಿಯಕ್ಕೆ ಹುಡ್ಕಾಗಲ್ಲ ನಾವು ಗೆದ್ಮೇಲೆ.
ಅದು ಖಂಡಿತ ಅದೇ ಹೇಳಿದ್ದು.
ಅವ್ರು ಎಲ್ಲಿದ್ದಾರೆ, ಅವ್ರ ಮನೆಯಲ್ಲಿ ಏನೂ ಗೊತ್ತಿಲ್ಲ.
ಅಲ್ಲಿ ಲೋಕಲ್ ಯಾರಾದ್ರೂ ಹುಡ್ಕೊಂಡು ಹೋಗ್ತೀವಿ ನಮ್ಮ ಏರಿಯಾ ಅಂತ.
ಇಲ್ಲ, ಲಾಸ್ಟ್ ಟೈಮ್ ಅವರೇ ಎಕ್ಸಾಂಪಲ್ ಇದ್ದಾರೆ, ಆಯ್ತಾ? ಅವ್ರು ಹೋದಾರ ಮತ್ತೆ ಬರ್ನೇ ಇಲ್ಲ.
ಗೊತ್ತದೇ ಗೊತ್ತಾಗಿದೆ ಸರ್ ಎಲ್ರಿಗೂ.
ಹಂಗಾಗಿ
ಅವರು ಅಷ್ಟೇ, ಇವರು ಕಾಂಗ್ರೆಸ್ ನಿಂತಿರೋರು ಅಷ್ಟೇ, ಇಬ್ರು ಸಿಗಲ್ಲ ನಮ್ಮ ಕೈಗೆ.
ಹೌದೌದು ಹೌದು ಹೌದೌದು
ಹತ್ರ ಇದ್ರೆ ಹುಡ್ಕೊಂಡು ಹೋಗ್ತೀವಿ.
ಹೌದು.
ಅಲ್ಲಿ ಅಲ್ಲ ಅಲ್ಲ ಹೇಳಿದ್ದು.
ನನಗೇನು ಹುಡುಕ ಅವಶ್ಯಕತೆ ಇಲ್ಲ, ಎಲ್ಲರೂ ಮನೆಗೆ ಮತ್ತೆ ಬಂದೇ ಬರ್ತೀನಿ, ಆಯ್ತಾ?
ಓ ಖಂಡಿತ.
ಅದು ದಿನ ಒಬ್ಬೊಬ್ರು ಕಾರ್ಯಕರ್ತರ ಮನೆ ಭೇಟಿ ಅಂತ ಹೇಳ್ಬಿಟ್ಟಿರುತ್ತೆ ಏರಿಯಾದಲ್ಲಿ, ಬೂತ್ ಮಟ್ಟದಲ್ಲಿ. ಆ ಬೂತ್ ಮಟ್ಟದಲ್ಲಿ ಬಂದಾಗ ಆ ಬೂತ್ ಮಟ್ಟದ ವರ್ಕ್ ಎಲ್ಲ ನಾನು ಕಂಪ್ಲೀಟ್ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಬೂತಿಗೆ ಹೋಗೋದು.
ಹೌದು, ಯಾಕಂದ್ರೆ ಆಲ್ವೇಸ್ ಟಚ್ ಅಪ್ ಇಟ್ಕೊಳ್ಳಬೇಕಾಗತ್ತೆ ಪಬ್ಲಿಕ್ ಹತ್ರ, ಅವಾಗಲೇ ಸ್ವಲ್ಪ ಇದಾಗುತ್ತೆ ಅಲ್ವಾ?
ಹೌದೌದು ಹೌದು ಹೌದು.
ಖಂಡಿತ.
ಹೇಳಿ, ಆ- ಅಕ್ಕಪಕ್ಕ ಎಲ್ಲ ಸ್ವಲ್ಪ ಹೇಳಿ ಹಾಕ್ಸಿ ರಿಲೇಟಿವ್ಸ್ಗೆಲ್ಲ.
ಆಯ್ತು ಸರ್, ಓಕೆ.
ಸರಿ, ಯಾರು ಸರ್ ಇದೆಲ್ಲ?
ನಾವೇ.
ಓಕೆ, ಯಾರು ಗರಡಿ ಇದಲ್ಲ?
ಇಲ್ಲ, ನಾವೇ ರೆಡಿ ಮಾಡಿದ್ವಿ.
ಓಕೆ,
ಡೈಲಿ ಟ್ರೆಡಿಷನಲ್ ಸಿಸ್ಟಮ್ ಮತ್ತೆ ರಿವೈವ್ ಮಾಡೋದು.
ಕರೆಕ್ಟ್. ಬಟ್ ಇದನ್ನ ಇವಾಗಿನ ಚಿಪ್ ಸಿಸ್ಟಮಲ್ಲೂ ಇದನ್ನ ತರಬೇಕು.
ಈಗ ಶಿಫ್ಟ್ ಮಾಡಿದ್ದಾರೆ.
ಹೌದಾ?
ಸಾಕಷ್ಟು ಜಿಮ್ಗಳಲ್ಲಿ ಇದೆಲ್ಲ ಆ್ಯಡ್ ಮಾಡಿದ್ದಾರೆ.
ಓಕೆ ಓಕೆ. ಇವಾಗ ಕಲ್ಟು ಇದೆಲ್ಲ ಚೇಂಜ್ ಆಯ್ತಲ್ಲ, ಹೌದಾ?
ಕಲ್ಟಲ್ಲೂ ಇದೆ ಈಗ. ಹೌದು, ರೀಸೆಂಟ್ ಆಗಿ ನೋಡಿದೆ ಒಂದು ಇದು ಎ ಬಿ ಎಲ್ ರೋಡಲ್ಲಿ ಇದೆ, ಸರ್ಚ್ ಮಾಡಿ ಟ್ರೆಂಡ್ ಆಗುತ್ತೆ.
ಹೇಳ್ಕೊಡೋ ಗುರುಗಳು ಹಂಗಿರ್ಬೇಕಲ್ಲ.
ಮೋದಿ ಅವರು ಬೇರೆ ತುಂಬಾ ಪ್ರಮೋಟ್ ಮಾಡಿದ್ದಾರೆ ಇದನ್ನ.
ಹಾ,
ಅವರು ಮನ್ ಕಿ ಬಾತ್ ಅಲ್ಲಿ ಹೇಳಿದ್ದಾರೆ, ಇದನ್ನ ಹಳೆ ಸಿಸ್ಟಮ್ ಮತ್ತೆ ರಿವೈವ್ ಮಾಡಿ ವಿಡಿಯೋಗಳೆಲ್ಲ ಹಾಕಿದ್ದಾರೆ.
ಬೇಕಾಗುತ್ತೆ.
ಹೌದಾ?
ಹೌದು, ಹಂಗಾಗಿ ಸ್ವಲ್ಪ ಪ್ರಾಮುಖ್ಯತೆ ಜಾಸ್ತಿ ಸಿಗ್ತಾ ಇದೆ.
ಹ್ಮ್ ಹ್ಮ್.
ತುಂಬಾ ಜನ ಕೇಳ್ಕೊಂಡು ಬಂದು ಮಾಡ್ತಿದ್ದಾರೆ ಈಗ.
ಇದು ಇದೆ ಇದು ಯಾವಲ್ಲ ರಾಹುಲ.
ತಾವೇನ್ ಮಾಡ್ತಾರೆ?
ನಾನು ಯೋಗ
ನೀವು
ರಿಪೇರಿ ಕೆಲಸ.
ಸರ್ವರೋಗಕ್ಕೂ ಯೋಗ ಬಂತು.
ಪರವಾಗಿಲ್ಲ, ಸರ್ಜರಿ ಎಲ್ಲ ಅವಾಯ್ಡ್ ಮಾಡ್ಬೋದು.
ಹೌದು, ನಮ್ಮ ಕ್ಲೈಂಟ್ ಒಬ್ರು ನಂದಿನಿ ಅಂತ ಅವರು ಡೈರೆಕ್ಟ್ ಹೆಂಡ್ತಿದ್ರು. ಆ ಬನಶಂಕರಲ್ಲಿ ಅವರು ಚೆನ್ನಾಗಿ ಶುಭ ನುಡಿ, ಶುಭ ಆಶೀರ್ವಾದ.
ಆಗಲಿ ಸರ್, ಎಲ್ಲ ಹೊಸಬ್ರು ಯಂಗ್ಸ್ಟರ್ಸ್ ಬರಬೇಕು. All the best.
Thank you. Election ನಿಂತ್ಕೊಂಡಿದ್ದೀನಿ ಎಂ ಪಿಗೆ, ದಯವಿಟ್ಟು ಸಹಾಯ ಮಾಡಿ. Sahakarnagar advocate sir, my practice very support. ಇಲ್ಲೇ ಇರೋದು, ಪ್ಲೀಸ್ ಸಪೋರ್ಟ್. ಇಲ್ಲೇ ಇರೋದು, ದಯವಿಟ್ಟು ಒಂದು ಅವಕಾಶ ಕೊಡಿ ಪ್ಲೀಸ್. ನಮಸ್ಕಾರ. Dileep kumar ಅದನ್ನು ಅಡ್ವೊಕೇಟ್. ಪ್ಲೀಸ್.
ಇಲ್ಲೇ ಲೋಕಲ್ ದಯವಿಟ್ಟು support me, please. Thank you sir, ದಯವಿಟ್ಟು ಸಪೋರ್ಟ್ ಮಾಡಿ. ಇವ್ರಿಗೆ ಕೊಟ್ಟಾಯ್ತಲ್ಲ. Thank you sir,
Okay, very good.
ದಯವಿಟ್ಟು ಸಪೋರ್ಟ್ ಮಾಡಿ.
ಇಂಡಿಪೆಂಡೆಂಟಾ?
ಹಾಂ ಸರ್, ಕಾಂಗ್ರೆಸ್ಸಿಂದ ಟಿಕೆಟ್ ಸಿಗಲ್ಲ, ಬಿ ಜೆ ಪಿಯಿಂದ ಟ್ರೈ ಮಾಡಿದೆ, ಬಿ ಜೆ ಪಿಯಿಂದ ಟಿಕೆಟ್ ಸಿಗಲ್ಲ.
ಇಲ್ಲ ಇಲ್ಲ, ಅಲ್ಲೆಲ್ಲ ಸಿಗ ಸಿಗೋದು ಕರೆಕ್ಟ್ ಇಲ್ಲ.
ಇನ್ನು ಬೇರೆ ಸಣ್ಣ ಪುಟ್ಟ ಪಾರ್ಟಿಗಳಿದ್ದಾವೆ, ಅವು ಹೆಸರಿಗೆ ಎಲ್ಲ ಅಲ್ಲಿ ಹೋಗಿ ಸೇರಿದ್ರೆ ಇನ್ನೂ ಮರ್ಯಾದೆ ಹಾಳು.
Very good, correct. You taken very good decision.
ಅದಕ್ಕೆ Independent ಆಗಿ.
At least you'll get experience. ಗೊತ್ತಾಗ್ತದೆ
It is not experience. I just want to say, I mean, ultimately what expect from a political person, from a M P, the basic requirement that at least to visit once in a month to his constituency, at least,
ಹಾಂ, ಆ ಪಾಲಿಸಿ ಇಟ್ಕೋಬೇಕು. ಎಸ್.
which nobody has done.
ಎಲ್ಲಿ ಎಲ್ಲಿ ಸರ್ ಗೆದ್ದರೆಲ್ಲ ಹೊರಟೋಗ್ತಾರೆ, ಯಾರು ಬರೋಲ್ಲ.
That's what I'm saying. ಅದನ್ನೇ ಹೇಳ್ತೀನಿ, ಯಾರು ಬರಲ್ಲ
ಸುಮ್ಮನೆ ಹೆಸರು ಸ್ಟಾರ್ಟಿಂಗ್ ಹೇಳ್ತಾರೆ, ತಿರುಗು ನೋಡಲ್ಲ ಈ ಕಡೆ.
ಸರ್ ಎಲ್ಲ. ಹೌದು
ಇದ್ದಾರೆ ಇದ್ದಾರೆ, ಎಲ್ಲರೂ ಹಂಗಿಲ್ಲ, ಇದ್ದಾರೆ. ಸುಮಾರು ಜನ ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ, ಯಾರು ಇದ್ದಾರೆ.
ಸರ್, ನಾನು ಪಕ್ಷಾತೀತವಾಗಿ ಮಾತಾಡ್ತೀನಿ.
ಹೌದು,
ಕಾಂಗ್ರೆಸ್ ಪಕ್ಷ ಆಗಲಿ, ಜೆ ಬಿ ಜೆ ಪಿ ಪಕ್ಷ ಆಗಲಿ, ಅಥವಾ ಜೆ ಡಿ ಸ್ವಲ್ಪ ವಿರಳ ಜನಗಳು ಒಳ್ಳೆಯವರು ಆಯ್ತಾ.
ಅದನ್ನ ಇದ್ದಾರೆ.
ಒಂದು ತರ್ಟಿ ಪರ್ಸೆಂಟ್, ಒಂದು ಸೆವೆಂಟಿ ಪರ್ಸೆಂಟು ಆ ರಾಜಕೀಯದ ಒಂದು ಸ್ವಲ್ಪ ಅಂಟಿದ ತಕ್ಷಣ ಹಂಗೆ ಹೋಗ್ಬಿಡ್ತಾರೆ ಆಯ್ತಾ. ಸೊ ಹಂಗಾಗಿ ನಾವು ವಿತೌಟ್ ಪಾರ್ಟಿ ಆ ಮೂವತ್ತು ಪರ್ಸೆಂಟ್ ಏನಿರುತ್ತಲ್ಲ ಅವ್ರದ್ದು ನಾವು ಫಾಲೋ ಮಾಡಬೇಕು.
ದುಡ್ಡು ಮಾಡೋದು ಬಿಸ್ನೆಸ್ ಆಗ್ಬಿಟ್ಟಿದೆ.
ಹೆಸರು ಕೆಲಸ ಅಂತ ಮಾಡಿದರೆ ಸಾಕು ಸರ್.
ಅಲ್ಲ, ಕೆಲಸ ಮಾಡ್ತೀನಿ ಇಲ್ಲಿ, ಯಾರು ಬೇಡ ಅನ್ನಲ್ಲ.
ಹೌದು
ಏನ್ ಕಿತ್ತನ್ನು ಕೈ ನೆಕ್ಕೆ ನೆಕ್ತಾನೆ ಅವ್ನು, ಯಾರೇ ಇರಲಿ.
ಸರ್, ಹಂಡ್ರೆಡ್ ರುಪೀಸಲ್ಲಿ ಸೆವೆಂಟಿ ಪರ್ಸೆಂಟ್ ಆದ್ರೆ ಬೇಜಾನದು
ಇವಾಗ ನಾನಿದ್ರು ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದೆ ಅಂತೀನಿ,
ಹೌದು ಹೌದು.
ಕೆಲಸ ಅಲ್ವಾ?
ಏನೋ ಮಾಡಿದ್ರೆ ಬಡ್ಕೊಂಡು ತಿನ್ನಿ.
ತರ್ಟಿ ಪರ್ಸೆಂಟ್ ತಿನ್ಲಿ, ಎಪ್ಪತ್ತು ಪರ್ಸೆಂಟ್ ಭಾಗ ಕೆಲಸ ಆದ್ರೆ ಸಾಕಲ್ವಾ? ಈಗ ಟ್ವೆಂಟಿ ಪರ್ಸೆಂಟು ನಡೀತಿಲ್ಲ,
ನೋಡಿ ಆ ರೋಡ್ಸ್ ನೋಡಿ, ಆ ಬಿ ಎಲ್ ಮಾರ್ಕೆಟಿಂದ ಬಿ ಎಲ್
ಇಲ್ಲ, ಏನೂ ಇಲ್ಲ ಬಿಡಿ.
ಏನೋ ನಡೀತಿಲ್ಲ.
ಸರ್ಕಲ್ ಟೂ ವೀಲರ್ ಹೋಗೋಕೆ, ಕಾರಲ್ಲಿ ಹೋಗೋರು ಓಕೆ, ಟೂ ವೀಲರ್ ಹೋಗೋರಿಗೆ
ಇನ್ನು ಮಳೆಗಾಲ ಬಂದಿಲ್ಲ, ಇನ್ನು ಮಳೆಗಾಲ ಬಂದಾದ್ಮೇಲೆ.
ಬಂದಿಲ್ಲ. ಬರೀ ಪ್ಯಾಚಸ್ ಜೋರು.
ಹೌದು ಸರ್,
ಹೌದು
ಹೌದು ಸರ್, ಪ್ರಾಕ್ಟೀಸು ಸಕ್ಸಸ್ ಆದೆ, ಈಗ politics ಇಗೆ ಬಂದೆ. ಬಟ್ ಪ್ಯಾರಲಲ್ಲಿ ಇದೆ sir, I have my own firm, so it is unexpected.
Prajappa
But Gandhinagar sir,
ಮನೆ ಮೀನ್ಸ್ ಯಾವ ಥರ?
near civil court,
ಹಾಂ ಹಾಂ,
near Sapna book. ನಮ್ಮ ಮನೆ ಇಲ್ಲೇ ಭದ್ರಪಟ್ಟಣ.
ಮನೆಯಿಂದ ಅಲ್ಲಿ ಅಲ್ಲಿ
ಹೌದು.
Okay, any wish good luck.
please support ಮಾಡಿ ಸಾಹೇಬ್ರೆ, ನಿಮ್ಮೊಂದು ಓಟ್ ನನ್ನ ಚೇಂಜ್ ಮಾಡ್ಬೋದು
Okay, good luck.
ಇಂಡಿವಿಜುವಲ್ ಆಗಿ ನೀವು ಇಂಡಿಪೆಂಡೆಂಟ್ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಹೊಸ ಮುಖಗಳಿಗೆ, ಯಂಗ್ಸ್ಟರ್ಸ್ಗೆ.
ಇಲ್ಲ ಇಲ್ಲ, definitely definitely will do it. ಹಾಂ,
ಸರ್. ಹಳೆ ಬೇರು ಹೊಸ ಚಿಗುರು ಹಂಗೆ.
ಓಕೆ, ಹಾಂ, thank you.
ಪ್ಲೀಸ್
ಏನು ಮಾಡೋದು? ನಿಮ್ಮಂಥವ್ರು ಯಾರು ಬರಬೇಕು? ನೀವು ಲಕ್ಸರಿ ಪಾರ್ಟಿಗಳನ್ನ ಬಿಟ್ಟು
ಈ ಸಲ ಈ ಬಾರಿ
ಇಂಡಿಪೆಂಡೆಂಟ್ ಆಗಿ ಹಾನೆಸ್ಟ್ ಆಗಿ ವರ್ಕ್ ಮಾಡೋರು
ಈ ಬಾರಿ ಬೆಂಗಳೂರು ಉತ್ತರದಲ್ಲಿ ಪಕ್ಷೇತರ ಅಭ್ಯರ್ಥಿಗೆ ಪಾಸಿಟಿವ್ ಹೋಪ್ ಇದೆ ಸರ್. ಯಾಕಂದರೆ ಎಲ್ಲ ಮತದಾರರು ಏನು ಹೇಳ್ತಾರೆ ಅಂತಂದರೆ ಕಾಂಗ್ರೆಸ್ ಬೇಡ, ಬಿ ಜೆ ಪಿ ಬೇಡ, ನಂಗೆ ಮೂರನೇ ಅಭ್ಯರ್ಥಿ ಬೇಕು ಅಂತ ಹೇಳ್ತಾರೆ.
ಬೇಕ್ರಿ. ಚೇಂಜ್ ಬೇಕು, ಚೇಂಜ್ ಬೇಕು. ಏನು politics ಬರೀ ಧರ್ಮ, ದುಡ್ಡು, ಎಲ್ಲಿ ನೋಡಿದ್ರು ರಿಲಿಜನ್ ಅಂತ ಹೇಳೋದು.
ನೀವು ಸ್ವಂತವರು ಮಡಿಕೇರಿ ಕಡೆ?
ರಿಲಿಜನ್. ನಾವು ಈ ಕಡೆ ಬಿಜಾಪುರ ಕಡೆ.
ಓ, ಈ ಕಡೆ.
ಹ್ಞೂ, So best of luck sir.
Thank you sir, thank you. Please
ಹದಿನಾಲ್ಕು.
Okay sir,
please sir.
okay, carry.
So ನಾವಿಂಟು politics.
ಅದು ಅಲ್ಲ, ರೈತರ ಮಕ್ಕಳನ್ನೇ ನಾವು ನಾವು ಇಟ್ಕೊಳ್ಳುವ.
ರೈತರ ಮಕ್ಕಳು ನಾವು ಕಬ್ಬಿನಲ್ಲಿ ಕೂಡ್ಸೋರು. ಹಾ, ಬಹಳ ನೆಮ್ಮದಿಯಾಗಿದ್ದೀರಿ ನೀವು.
ಹಾ, ಚಿಂತೆ ಇಲ್ಲ, ಚಿಂತೆ ಇಲ್ಲ ಇಲ್ಲ.
ಏ ಎಲ್ರಿಗೂ ಕಾಫಿ ಹೇಳಿ ಅಲ್ಲಿ ಹೋಟ್ಲಲ್ಲಿ.
ಏನು ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲೋಗಪ್ಪ. ಈ ಕಡೆ ಬೇಕರಿಗಳು, ಇಲ್ಲಿ ಬೇಡ, ಹಿಂದ್ಗಡೆ ಬರ್ತಾರೆ ಬೇಕರಿಗಳು.
ಇಪ್ಪತ್ತೈದು ಹೇಳಿ.
ಹ್ಮ್ ಹ್ಮ್ ಹೇಳಿ.
ನೋಡಿ, ಎಮ್ ಎಲ್ ಎದಾದ್ರೆ ಒಂಥರ ರಾಜಕೀಯ, ಕಾರ್ಪೊರೇಟರ್ದಾದ್ರೆ ಒಂಥರ ರಾಜಕೀಯ, ಎಂ ಪಿ ಆದ್ರೆ ಯಾರು ಬರದೇ ಇಲ್ಲ.
ಹ್ಮ್ ಬರ ಎಂ ಪಿ ಎಂ ಪಿ ಒಳಗೆ ಬರೋಕ್ಕಾಗಲ್ಲ. ಏನು ಎಲ್ಲೇ ಹೊಡ್ತಾರೆ ಅವರು?
ಹೌದು, ಆದ್ರೆ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಎಂಟು ಅಸೆಂಬ್ಲಿ ಓಡಾಡ್ತಾ ಇದೀನಿ ನಾನು, ಎಲ್ಲಾ ಜನಗಳಿಗೂ ಮುಟ್ಬೇಕು ಅಂತ ಹೇಳ್ಬಿಟ್ಟು.
ಅಲ್ಲ, ಎಲ್ಲಂತ ಮಾಡ್ತಾರೆ ಹೇಳಿ? ಒಂದು ಗಂಟೆ ಆಗೋಣ, ಇದಾಗಣ. ಹ್ಮ್ ಹೌದೌದೌದು.
ಆಯ್ತಾ?
ನೀ ನೀವಿರೋದು ಸರ್ ಎಲ್ಲಿರೋದು?
ನಾನೇ ಹೆಬ್ಬಾಳ, ಸಾಕರ್ ನಗರ. ಹೆಬ್ಬಾಳ.
ಅದಕ್ಕೆ ನಾನು ಹೆಂಗೆ ನೋಡ್ತೀನಿ, ನಾನು ನೋಡ್ತೀನಿ. ಅದಕ್ಕೆ
ಏ ನಾನು ವೃತ್ತಿಲಿ ವಕೀಲ.
ಅದೇ ಅದಕ್ಕೆ ಕೇಳ್ದೆ ನಾನು. ನಾವು ಡಿಪಾರ್ಟ್ಮೆಂಟ್ ಇದ್ವಲ್ಲ.
ಹಾ, ಇದು ರಾಮಂಜ
ಅಲ್ಲ, ಸುಮಾರು
ಹಾ, ಮಂಜುನಾಥ ನಗರ, ಬೆಂಗಳೂರು.
ಏನು ಏನೇನು ಎಂಟು ಲಕ್ಷ ತಂದು ಅದಕ್ಕೆ ಏನು ಸಾಮಾನು ಕೊಟ್ಟರು ಪಾಪ ಅವ್ರಿಗೆ?
ಎಂಟತ್ತು ಲಕ್ಷ ಅಲ್ಲ, ಕೊಟ್ಟರೆ ಮೂವತ್ತೆರಡು ಲಕ್ಷ.
ಮೂವತ್ತು ಲಕ್ಷ
ಮೂವತ್ತೆರಡು ಲಕ್ಷದಲ್ಲಿ ಓಟ್ ಹಾಕಿದ್ರೆ ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ಏನು ತಗೊಂಬಂತ ಅವ್ರು? ಈ ಓಟ್ ಹಾಕಿದ್ರೆ ಜಾಸ್ತಿ ಅವ್ರೆ, ಓಟ್ ಹಾಕಿದ್ರೆ ಜಾಸ್ತಿ ಜನ.
ಹಾ,
ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇಲ್ಲೆಲ್ಲ ಹೆಂಗೆ ಸೈಟ್ಗಳೆಲ್ಲ ರೇಟು?
ಇಲ್ಲಿ ಈ ಬರೋರು ಒಂದೂವರೆ
ಮತದಾರ ಬಂಧುಗಳೇ, ಇಲ್ಲಿ ಎಂಟು
ಹಾ
ಎಲ್ಲ ಸೀಟ್ಗಳು ಇಲ್ಲ.
ಇಪ್ಪತ್ನಾಲ್ಕರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ
ಹಾಂ, ಎಲ್ಲ ಸೀಟ್ ತೊಗೊಂಡ್ಬಿಟ್ಟು ಹೊರಗೆ ಸೇರ್ಕೊಂಡು ಬಟ್ಟೆ ಅಂಗಡಿ, ಯಾವ ಎಲ್ಲ ಅವರೇ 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 ಯಾರು
ಮುಚ್ಚಳ್ಳಿ
ಹಾ, ಗೊಂಬೆ ಅಂಗಡಿ, ಮಾಡ್ಬೋದು.
ಯಾರು ಎಲ್ಲ ಬೇರೆ ಬೋನಸ್
ನಾಲ್ಕು
ಮಾಡ್ಬಿಟ್ಟು ಎಲ್ಲ ಎಲ್ಲ ತಗೊಂಡ್ಬಿಟ್ಟು ಎಲ್ಲಿ ಕೊಟ್ಟಾಕ್ಬಿಟ್ಟು ಮೂರು ದಿವಸದಿಂದ ನಿಮ್ಗೆಲ್ಲ ಅದೇ ರೇಟ್
ಕಂಗನವಾಡಿ
ಅದೇ ಮೇಲೆ ಇಲ್ಲಿ ಮೆಟ್ರೋ ಬೇರೆ ಐತೆ, ಅಪಾರ್ಟ್ಮೆಂಟ್ ಬೇರೆ
ಮೇನ್ ರೋಡ್ ಎಷ್ಟು ದೂರ ಇಲ್ಲಿ?
ಇದೆ ಸರ್. ಇದೆ ನೋಡಿ, ಕಾಣ್ತದೆ ಇದೇನೆ
ಇದೇ ಇಲ್ಲಿ ಕಾಣ್ತದಲ್ಲ, ಇದೇ ಅಲ್ವಾ
ಹಾ ಹಾ
ನೋಡಿ, ಹಿಂಗೆ ರೋಡ್ ಇದೆ
ಮೇನ್ ರೋಡ್? ಅದೇ ಮೆಟ್ರೋ ಅದು ಇದು ಎಲ್ಲ
ಇಲ್ಲೇನೆ.
ಇಲ್ಲಮ್ಮ, ಈ ರೋಡ್ ರೌಂಡ್ ರೋಡಿಗೆ ಹೋಗುತ್ತೆ.
ಸೋಂಪೇಟೆಗೆ ಹೋಗಿ ಸೋಂಪೇಟೆಗೆ ಹೋಗ್ಬಿಟ್ಟು
ಎಲ್ಲ ಆರ್ಡ್ರ್ ಅನ್ನ ಅದು ಹೋಯ್ತದೆ, ಇದು ಹೋಯ್ತದೆ ಮೇನ್ ರೋಡ್.
ಯಾರ ಗಾಡಿ ರೋಡ್ ಹೋಗಿ ಅಷ್ಟೇ. ಏನು ಇದೆ ಸೇಮ್ ರೋಡ್.
ಒಂದು ಇರಿ, ಇಲ್ಲೆಲ್ಲ ಇಟ್ಕೊಳ್ಳೋ ಬೇಡ. ಗ್ಲಾಸೆಲ್ಲ ಒಂದಕ್ಕೆ ಇಟ್ಕೋಣ, ಒಂದು ಕಡೆ ಇಟ್ಕೋಣ. ಮಾಲಿಂಗ್ ಕೊಡ್ತಾರೆ. ಹಲೋ, ಇಲ್ಲೇ ದೇವಸ್ಥಾನದಾಗ ಕೂತಿದ್ದೀವಿ, ಇಲ್ಲೇ ಇದ್ದೀವಿ ನೋಡಪ್ಪ, ಈ ಕಡೆ ಅಶ್ವತ್ಥ ಮೇಲೆ ಬರ್ತೀವಿ ಇವಾಗ. ಬರೋ ಟೈಮ್ ಬಾ. ಏ ಇಲ್ಲೇ ಬಾರೆ, ಅದೆಲ್ಲ ಸಿಗ್ತೀವಿ. ಇದಾಗಿಲ್ಲ. ಅದೇ ಅದೇ ಕೆಲಸ ಅಂತ ಇದ್ದೀರೆ ಇದ್ದೀರಿ ಇವಾಗ ಇಲ್ಲೇ
ಹೇಳ್ಬೇಡಿ, ಹಿಂಗೆ ಅಂತ ಕೇಳಿದ್ರು, ಎಷ್ಟು ಜನ ಕೇಳಿದ್ರು,
ಬಂದ್ಬಿಡು,
ಹೌದೌದು
ಎಷ್ಟು ಜನ ಕೇಳಿದ್ರು, ಲಾಕ್ ಆಗೇನೆ ಒಬ್ಬನೇ ಬಂದ ಇದು ಮಾಡೋಣ ಏನೋ ಮಾಡೋಣ ಬಂದ.
ಬಂದ್ಬಿಡಿ ಇವಾಗ ಇಲ್ಲೇ ಇದ್ದೀನಿ.
ಇವತ್ತು ಅವ್ನು ಪೆನ್ಷನ್ ಕಟ್ಟಿ ಅದು ಏನೋ ಅಕಸ್ಮಾತ್ ಘಟನೆ ಆಗೋದು ಮಾಮೂಲಿ ಅದು.
ಹೌದು. ನೋಡಿ ಸರ್, ಉದ್ದೇಶ ಚೆನ್ನಾಗಿದ್ದು ಒಳ್ಳೆ ಮನ್ಸಿದ್ರೆ ಹಾಗೆ ಆಗುತ್ತೆ.
ಮತ್ತೆ ಹಾಂ ಹಾಗೆ ಅದು ನಾವೆಲ್ಲ ಯಾವತ್ತೂ ಯೋಚನೆ ಮಾಡಿದ್ವಲ್ಲ ನಾವು.
ಜಾಗದ ಯಾಕೆ?
ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲ ಆರರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ Dileep kumar ಅವರ ಗುರುತಿಗೆ ಶ್ರೀಯುತ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ಇಪ್ಪತ್ತಾರರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ವಿನಂತಿಸಿಕೊಳ್ಳುತ್ತೇನೆ. ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ.
ಕಬ್ಬು.
ಹೊಸೊಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕಮ್ಮ ಈ ಸತಿ. ಪಕ್ಷ ಪಕ್ಷ ಅಂತ ಓಟ್ ಹಾಕಿ
ಅಕ್ಕ ನಮಸ್ಕಾರ. ವೋಟ್ ಮಾತ್ರ ಹಾಕಿ.
ಹೊಸೊಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕಮ್ಮ ಈ ಸತಿ.
ಹೌದು, ಹೇಳಿ ನೀವು ಯಾರು ಇವನೇ ತಾನೇ
ಹಾಕಿ ಅಕ್ಕ.
ಗೊತ್ತಾಯ್ತು.
ಏ, ಅದ್ ಕಮ್ಮಿ ಮಾಡಿ ಹೇಳ್ರಿ.
ಹಾಂ ಹಾಂ ಹಾಂ
ಬರ್ತಿದೀವಾ?
ಹಾಂ ಹಾಂ
ಬರ್ರಿ ಅಂದ್ರೆ
ಹಾಂ
ನೈನ್ ಕ್ರಾಸ್ ಟರ್ನಿಂಗ್.
ಇದೇ
ಮೇಡಮ್, ಬೆಂಗಳೂರು ನಾರ್ತು.
ಯಾರ್ರೆ ಯಜಮಾನ್ರೆ? ಅಮ್ಮ, ಅಣ್ಣ, ಇಲ್ಲೂ ಇದೆ.
ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ
ದಯವಿಟ್ಟು ಮತ ಕೊಡಿ. ಈ ರೋಡಿಂದ ಆ ಕಡೆಗೆಲ್ಲ ನಮ್ದು, ಈ ರೋಡಿಂದ ಈ ಕಡೆಗೆಲ್ಲ ಇದೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ
ಅದೆರಡು ನಾಳೆ ಸಿಗುತ್ತಾ? ಆಯ್ತು, ಅದು ಹೇಳಿ ಟ್ರಾನ್ಸ್ಫರ್ ಮಾಡಿ.
ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ನೀವು ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ dileepkumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ವಿನಂತಿಸಿಕೊಳ್ಳುತ್ತೇವೆ.
ಅಮ್ಮ ನಮಸ್ಕಾರ. ಪ್ಲೀಸ್ ಸಾಹೇಬ್ರೆ. ಅಣ್ಣ, He lives in Sahakar Nagar. Yeah, please vote for him.
ಮಾನ್ಯ ಮತದಾರ ಬಂಧುಗಳೇ, ಇದು ಲೋಕಸಭಾ ಕ್ಷೇತ್ರದ Dileep kumar ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
Thank you. ಏನ್ ನಿಮ್ಮ ಹೆಸರು?
ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ ದಿಲೀಪ್ ಕುಮಾರ್ ಅವರ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ
ಎಲ್ಲಿದೆ ಓಟ್ ನಿಮ್ದು?
ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ
ಅಣ್ಣ, ನಿಮಿಷ ನಿಮಿಷ ನಿಮಿಷ.
ಬಿಜಾಪುರದಲ್ಲಿ ಎಲ್ಲಿ?
ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ಶ್ರೀಯುತ ದಿಲೀಪ್ ಕುಮಾರ್ ಅವರ ಕ್ರಮ ಸಂಖ್ಯೆ
ಬಿಜಾಪುರದಲ್ಲಿ ಎಲ್ಲಪ್ಪ? ಹಾ, ಬಾಗೇವಾಡಿ ತಗೊಂಡು ಬಾಗೇವಾಡಿ. ಏ ಸುನೀಲ, ಬಸವನ
ನೀವು
ಹದಿನಾಲ್ಕರ ಕಬ್ಬಿನ ರೈತ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಬಾಗೇವಾಡಿ. ನಮ್ಮೂರ್ಗೊಬ್ಬ ಇದ್ದ ಬಾಗೇವಾಡಿ ನನಗೆ. ಇಲ್ಲಿ ಎಲ್ಲಿದ್ದೀರಿ? ಇಲ್ಲಿ ಏನಕ್ಕೆ ಬಂದ್ರಿ? ಏನ್ ವ್ಯಾಪಾರ? ಹೆಂಗ್ ಹೋಗ್ತೀರಿ?
ಮಾನ್ಯ ಮತದಾರ ಬಂಧುಗಳೇ, ಇದು ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ
ಗಾಡಿ ಬರುತ್ತಾ? ವ್ಯಾಪಾರ ಚೆನ್ನಾಗಿದ್ಯಾ?
ನಮ್ಮ ಹೇಳಿ, ನಿಮ್ ಕ್ಯಾಂಡಿಡೇಟ್ ನಿಮ್ಮ ಮನೆ ಅಕ್ಕಪಕ್ಕ ಯಾರು ಇದಾರೆ ಅವ್ರಿಗೆ ಹೇಳಿ, ಯಾರ್ಯಾರು ಓಟ್ ಇದೆ ಅವರಿಗೆಲ್ಲ.
ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ ಶ್ರೀಯುತ
ಊಟ ಕೊಡು ಅಷ್ಟೇ. ನಿನ್ ಕೆಲಸ ತಗೊಂಡು ನಾನು ನಿನ್ ಜೊತೆ ಇರ್ತೀನಿ ಬೇಕಾದ್ರೆ. ನನಗೆ ಊಟ ಕೊಡು, ಅದು ನಾನು ಯಾವ ಥರ ಗೆಲ್ಸ್ಬೇಕಂತ ಕೂಡ ನಾನು ಹೇಳ್ತೀನಿ ಬೇಕಾದ್ರೆ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ ವಕೀಲರಾದ
ನಂದು ಏನಂದ್ರೆ, ನೀವು ಗೆದ್ದ ಮ್ಯಾಗ ನಿಮ್ಗೆ ಖುಷಿ ಇದ್ದಾಗ ಅವಾಗ ಕೊಡು ಬೇಕಾದ್ರೆ.
ಹೆಂಗ ಜೊತೆಲೇ ಇಟ್ಕೊತೀರಿ?
ನನ್ಗೆ ಊಟ ಕೊಟ್ರೆ ಸಾಕು. ಅಲ್ಲ, ನಮ್ದು ಬಂದು ಬ- ಬಳ್ಳಾರಿ ನಾಗ್ ಅಂತ ಹೇಳಿ ನಮ್ಮ ಹೆಸರು.
ನಂಬರ್ ತಗೊಳ್ಳಿ, ನಂಬರ್ ತಗೊಳ್ಳಿ.
ನಮ್ದು ತಲೆ ಹೆಂಗಂದ್ರೆ, ಆ ಜನಾಂದ್ರ ರೆಡ್ಡಿ ಜಣಿಗಣಿ ಮಾಡ್ತಲ್ಲ, ಆ ಥರ ಮೈಂಡ್ ನಮ್ದು.
ಬಳ್ಳಾರಿ. ನಂಬರ್ ಹೇಳಪ್ಪ. ಬಳ್ಳಾರಿ
ಅರವತ್ತು
ಅರವತ್ಮೂರು ಅರವತ್ಮೂರು ಎರಡು. ಎಲ್ಲಿರ್ತೀವಿ ಇವಾಗ?
ಇಲ್ಲ, ಟೊಮೊಟೊದಿನ ಮಾಡ್ತಾ ಇದ್ದೀನಿ.
ಟೊಮಾಟೊ ಅಲ್ಲಪ್ಪ ಇದು.
ನಾನು
ಹೌದಲ್ಲಪ್ಪ, ನನಗೂ ಗೊತ್ತು, ಅದಕ್ಕೆ ಕೇಳ್ತೀನಿ.
ಇವ್ರು ಫ್ಯಾಮಿಲಿ ಅವ್ರು ಇದಾರಂತ ಅಲ್ಲಿ.
ಯಶವಂತಪುರದಲ್ಲಿದ್ದಾರೆ.
ಓಕೆ,
ಇಲ್ಲಿ ಸೋಮಶೇಖರ್ ದಿವಂದ್ರ ಪಾಳ್ಯದ ಮಾಡ್ತೀನಿ ಸರ್. ಅಲ್ಲಿ Friends family full sheet ಎಲ್ಲ ಕ್ಲೀನಾಗಿ ಮಾತ್ರ.
thank you sir. ಅಮ್ಮ ನಮಸ್ಕಾರ ಅಮ್ಮ.
ತಮ್ಮ ಅಮೂಲ್ಯವಾದ ಮತದೊಂದಿಗೆ ಅವರನ್ನು ಗೆಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ಈ ಮೂಲಕ ತಮ್ಮಲ್ಲಿ.
ಈ ಸತಿ ಅವಕಾಶ ಮಾಡಿಕೊಡಿ.
ಸಾಹೇಬ್ರೆ ಸಪೋರ್ಟ್ ಮಾಡಿ.
ಹಾಕಿ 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 ಹಾಕಿ
ಅವ್ರು ಕಾಣಿಸ್ಬೇಕು, ಸೈಡಿಂದ ಹಾಕಿ, ಮಕ ಕಾಣಿಸ್ತದ. ಗೊತ್ತಾಯ್ತಾ? ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.